ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವ ನೊಂದ ರೈತರಿಗೆ ಮುಳಬಾಗಿಲು ತಾಲೂಕಿನ ಗಡಿಭಾಗದ ತೇತರಹಳ್ಳಿ, ಚುಕ್ಕನಹಳ್ಳಿ ರೈತರ ಎರಡನೇ ಕಂತು ಹಣ ಬಿಡುಗಡೆ ಮಾಡಲು ವಿಶೇಷ ಭೂಸ್ವಾಧೀನಾಧಿಕಾರಿಗಳು 101 ಕಾನೂನನ್ನು ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿನ ಕಚೇರಿಗೆ ದಲಿತ ಮಹಿಳೆಯರು ಹೋದರೆ ಅವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನಮ್ಮ ಬಿಡುಗಡೆ ಮಾಡಿ ಸ್ವಾಮಿ, ನಮ್ಮ ಹಣವನ್ನು ಬಿಡುಗಡೆ ಮಾಡಿ, ನಾವು ದಾಖಲೆಗಳು ಕೊಟ್ಟಿದ್ದೀವಿ. ಆ ಒಂದು ಮರಗಿಡಗಳ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ವರದಿ ನೀಡಿರುವ ತೋಟಗಾರಿಕೆ, ಕೃಷಿ, ಅರಣ್ಯ, ಕೃಷಿ ಅಧಿಕಾರಿಗಳು ನನ್ನ ಹೆಸರಿನಲ್ಲಿ ಜಮೀನಿದ್ದರೆ ಆ ಜಮೀನನ್ನು, ಮರಗಿಡಗಳನ್ನು ಬೇರೆ ಹೆಸರಿಗೆ, ಅವರ ಕುಟುಂಬದವರ ಹೆಸರಿಗೆ ಆ ವರದಿಯನ್ನು ಕೊಟ್ಟು ನಾವೇನು ತಪ್ಪು ಮಾಡೋಕ್ಕಾಗುತ್ತೆ? ಆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಕೇಸು ದಾಖಲು ಮಾಡುವುದನ್ನು ಬಿಟ್ಟು ನೊಂದ ರೈತರ ಬಾಳಿನಲ್ಲಿ ಕೊಳ್ಳಿ ಇಡುತ್ತಿರುವ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ರೈತ ವಿರೋಧಿ ಧೋರಣೆಯನ್ನು ಖಂಡಿಸ್ತಾ ಇದ್ದೀವಿ. ಅದರಂತೆ ಸೋಮವಾರದ ಒಳಗೆ ಮಂಗಮ್ಮನ ಮತ್ತು ಮತ್ತಿತರರ ಎರಡನೇ ಕಂತು ಹಣವನ್ನು ಬಿಡುಗಡೆ ಮಾಡದೇ ಇದ್ದರೆ ದಿನಾಂಕ 4/3/2024ರ ಸೋಮವಾರ ಬೆಳಗ್ಗೆ 11 ಗಂಟೆಗೆ ಸಂಬಂಧಪಟ್ಟ ಕೋಲಾರ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ತಮಟೆ ಚಳುವಳಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದ ಮೂಲಕ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ಕಚೇರಿಯಲ್ಲಿನ ದಲ್ಲಾಳಿಗಳ ಹಾವಳಿ ಕಡಿವಾಣ ಹಾಕಲಿ, ನೊಂದ ರೈತರಿಗೆ ಪರಿಹಾರ ಸಿಗಲಿ. ಅದರಂತೆ ಆ ಒಂದು ಮೊದಲನೇ ಕಂತು ಹಣ ಬಿಡುಗಡೆ ಮಾಡಲು ಸುಮಾರು 15% ಕಮಿಷನ್ ಪಡೆದಿರುವಂತಹ ವಿಶೇಷ ಭೂಸ್ವಾಧೀನರ ಅಕ್ಕ ಬುಕ್ಕರಂತೆ ಕೆಲಸ ಮಾಡುತ್ತಿರುವ ಅವರ ಸಂಬಂಧಿಕರೇ ಆದಂತಹ ವಡಗೂರು ಆನಂದ್ ಮತ್ತು ಮಂಜುನಾಥರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು, ಇಲ್ಲವಾದ ನಮ್ಮ ಎರಡನೇ ಕಂತು ಹಣವನ್ನು ಬಿಡುಗಡೆ ಮಾಡಬೇಕಂತೇಳಿ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈ ಹೋರಾಟಕ್ಕೆ ಗಡಿಭಾಗದ ರೈತರು ಸೇರಿದಂತೆ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವ ಪರಿಹಾರ ಸಿಗದೆ ನೊಂದ ರೈತರು ಭಾಗವಹಿಸಿ ಭ್ರಷ್ಟಾಚಾರವನ್ನು ತೊಲಗಿಸೋಣ, ರೈತರನ್ನು ಉಳಿಸೋಣ ಎಂಬ ಹೋರಾಟಕ್ಕೆ ಸಮಸ್ತ ನೊಂದ ರೈತರು ಕೈ ಜೋಡಿಸಬೇಕಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ.